ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರಿಕಿಶೋರ್ ರೆಡ್ಡಿ ಅಂತ. ನಮ್ಮದು ರೈತನಗರ್ ಕ್ಯಾಂಪ್, ಸಿಂಧನೂರು ತಾಲೂಕು, ರಾಯಚೂರು ಡಿಸ್ಟಿಕ್, ಕರ್ನಾಟಕ. ಈ ಭತ್ತದಲ್ಲಿ ಭಾಳ ಮೇಜರ್ ಪ್ರಾಬ್ಲಮ್ ಅಂದ್ರೆ B P H. B P H ಅಂದ್ರೆ ನಮ್ಮ ಭಾಷೆದಲ್ಲಿ ನಾವು ದೋಮೆ ಅಂತ ಕರಿತೀವಿ. ಅದು ಭಾಳ ಸಮಸ್ಯೆ ಆಗಿದೆ ರೈತರಿಗೆ. ಈ ಸುಮಾರು ಹತ್ತು ವರ್ಷದಿಂದ ಯಾವ ಎಣ್ಣೆ ಸಿಂಪಡಣೆ ಮಾಡಿದರೂ ಕೂಡ ಎರಡ್ಲಿದ್ದ ಮೂರು ಸ್ಪ್ರೇ ಮಾಡ್ಬೇಕಾಗ್ತಾ ಇತ್ತು. ಆಮೇಲೆ ಕಂಟ್ರೋಲ್ ಬರ್ತಾ ಇರಲಿಲ್ಲ. ನಾವು ಹೊಲ್ದಾಗ ಹೋಗಿ ನೋಡಿದ್ವಿ, ಮೊನ್ನೆ ಸ್ವಲ್ಪ ದೋಮೆ ಜಾಸ್ತಿ ಕಾಣಿತ್ತು. ಅದೇ ಸಮಯದಲ್ಲಿ ಬಿ ಎಸ್ ಎಫ್ ಕಂಪ್ನಿಯವರು ಒಬ್ಬರು ಎಂಪ್ಲಾಯ್ ಬಂದು ನಮಗೆ ಮೀಟ್ ಆದರು. ಮೀಟ್ ಆದ ಸಮಯದಲ್ಲಿ, ಸರ್ ನಮ್ಮದು ಹೊಸ ಪ್ರಾಡಕ್ಟ್ ಬಂದಿದೆ ವೆಲೆಕ್ಸೋ ಅಂತೇಳಿ ಬಿ ಪಿ ಎಚ್ಗೆ, ನೀವು ಇದು ಸಿಂಪಡಣೆ ಮಾಡಿ ಸರ್, ನಿಮ್ಮ ಹೊಲದಲ್ಲಿ ಒಂದು ಎಕರೆಗೆ ನಾವು ಡೆಮೋ ಕೊಡ್ತೀವಿ ಅಂತ ಹೇಳಿದರು ಅವರು. ಆಯ್ತು ತಗೋರಿ ಅಂತೇಳಿ ಕೇಸಿ ನಾವು ಒಂದು ಎಕರೆ ಅವ್ರಿಗೆ ಡೆಮೋ ಕೊಟ್ವಿ. ಉಳಿದು ಈಗ ಗದ್ದೆಯಲ್ಲಿ ನಾವು ಬೇರೆ ಎಣ್ಣೆ ಸ್ಪ್ರೇ ಮಾಡಿದ್ವಿ. ಈಗ ಸುಮಾರು ಒಂದು ಕುಸುಮ ಟೈಮ್ದಲ್ಲಿ ನಾವು ಇದನ್ನು ಸ್ಪ್ರೇ ಮಾಡಿದ್ವಿ. ಎಕರೆ ಒಂದು ಅರವತ್ತು ಎಮ್ ಎಲ್ ಸ್ಪ್ರೇ ಮಾಡಿದ್ವಿ. ಆ ಸಮಯದಿಂದ ಇಷ್ಟವರೆಗೆ ಆಯಿತು ಒಂದು ಟ್ವೆಂಟಿ ಫೈವ್ ಡೇಸ್, ಇಪ್ಪತ್ತೈದು ದಿವಸ ಆಯ್ತು. ಇಪ್ಪತ್ತೈದು ದಿವಸದಲ್ಲಿ ನೋಡಿ ಸುಮಾರು ಮೂರ್ನಾಲ್ಕು ಸಲ ಹೋಗಿ ಚೆಕ್ ಮಾಡಿದ್ವಿ. ಅದರಲ್ಲಿ ಅಂತೂ ಯಾವ ಥರ ಕರಿದೋಮಿ ಇಲ್ಲ, ಬಿಳಿ ದೋಮಿ ಇಲ್ಲ, ಯಾವ ಥರ ಯಾವ ದೋಮಿ ಇಲ್ಲ ಅದರಲ್ಲಿ. ಆಮೇಲೆ ನಾವು ಹೋಗಿ ಈಗ ಟ್ವೆಂಟಿ ಫೈವ್ ಇಪ್ಪತ್ತೈದು ದಿವಸದಿಂದ ಅದು ಉಳಿದು ಹೊಲ ನೋಡಿದರೆ ಅದರಲ್ಲಿ ಆಲೆ ಮೂರು ನಾಲ್ಕು ದೋಮಿ ಕಾಣ್ತಾ ಇದ್ದಾವೆ. ಅದರಿಂದ ಅದಕ್ಕೆ ಸ್ಪ್ರೇ ಮಾಡ್ಬೇಕಾಗುತ್ತೆ. ಈ ವೆಲೆಕ್ಸ್ ನಮಗೆ ನಮಗೆ ತಿಳಿದ ಪ್ರಕಾರ ಎರಡ್ಲಿದ್ದ ಮೂರು ಸ್ಪ್ರೇ ಅಂತೂ ಉಳಿತವೆ. ರೈತರಿಗೆ ಖರ್ಚು ಉಳಿತೈತೆ, ಆಮೇಲೆ ಅವ್ರ ಸಮಯ ಉಳಿತೈತೆ. ಆದ್ರಲಿಂದ ಈ ವೆಲೆಕ್ಸ್ ಸ್ಪ್ರೇ ಮಾಡಿದ್ಮ್ಯಾಗ ಅದ್ರ ಬಡ್ಡಿ ಭಾಳ ದೃಢವಾಗಿದೆ. ಇದರ್ಲಿಂದ ಆಮೇಲೆ ಒಳ್ಳೆ ಕಲರ್ ಇದೆ, ಹಸಿರು ಇದೆ. ಆಮೇಲೆ ನಾವು ಮುಂದೆ ಕಟಾವು ಮಾಡೋಂಥ ಸಮಯದಲ್ಲಿ ಬೇರೆ ನಾವು ಹತ್ತು ವರ್ಷದಿಂದ ನೋಡಿದ್ದೇನಂದ್ರೆ ಎಶ್ ಯಾವುದೇ ಎಣ್ಣೆ ಸ್ಪ್ರೇ ಮಾಡಿದ್ರು ಲಾಸ್ಟ್ ಟೈಮ್ ಬರೋಟಿಗೆಲ್ಲ ಒಣಗೋಗೋದು ದ್ವಾಮಿ ತಿಂದು. ಕಟಾವು ಮಾಡೋ ಸಮಯದಲ್ಲಿ ಭಾಳ ತೊಂದರೆ ಆಗ್ತಿತ್ತು. ಬಟ್ ಈ ವೆಲೆಕ್ಸೆಯಲ್ಲಿ ನಮಗೆ ಆ ತೊಂದರೆ ಕಾಣಲ್ಲ ಅಂತ ನಾವು ಅನ್ಕೊಂತ ಇದೀವಿ. ಆ ಅದರ್ಲಿಂದ ಬಡ್ಡಿ ಕೂಡ ಭಾಳ ದೃಢವಾಗಿದೆ, ಆಮೇಲೆ ಒಳ್ಳೆ ಕಲರ್ ಇದೆ. ಕಟಿಂಗ್ ಮಾಡೋ ಸಮಯದಲ್ಲಿ ಕೂಡ ಏನು ತೊಂದರೆ ಆಗಲ್ಲ. ಆಮೇಲೆ ಇದರ್ಲಿಂದ ಇಳುವರಿ ಹೆಚ್ಚಾಗ್ಬೋದಂತ ನಮಗೆ ಮೂರ್ಲಿಂದ ನಾಲ್ಕು ಚೀಲ ಹೆಚ್ಚಾಗ್ಬೋದು ಅಂತ ಹೇಳಿ ಕೇಸಿ ನಾವು ಬಯಸ್ತಾ ಇದ್ವಿ. ಈ ಮುಂದಿನ ದಿನಮಾನದಲ್ಲಿ ನಾವು ಎಲ್ಲ ರೈತರಲ್ಲಿ ಹೇಳೋದೇನಂದ್ರೆ ಒಳ್ಳೆ ಮಾನ್ ಬಿ ಎಸ್ ಎಫ್ ಅವ್ರದ್ದು ಒಳ್ಳೆ ಔಷಧ ಇದು, ಎಲ್ಲರೂ ಸಿಂಪಡಣೆ ಮಾಡಿ ಆರಾಮಾಗಿರ್ರಿ ಅಂತೇಳಿ ನಾವು ನಮ್ಮ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
B A S F. We create chemistry.